ಭಾರತ ಪಾಕಿಸ್ತಾನ ವಿರುದ್ಧದ ಕ್ರಿಕೆಟ್ ಪಂದ್ಯಾವಳಿಯನ್ನು ವೀಕ್ಷಿಸಲೇಬೇಕೆಂದು ನಿರ್ಧರಿಸಿದ್ದರೂ ಬಿಡುವಿಲ್ಲದ ಕಾರ್ಯಕ್ರಮಗಳ ಶೆಡ್ಯೂಲ್ನಿಂದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಿರಾಶೆ ವ್ಯಕ್ತಪಡಿಸಿದ್ದಾರೆ. ಸುಂಟಿಕೊಪ್ಪದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಭಾರತ ತಂಡಕ್ಕೆ ಶುಭಾಶಯ ಕೋರುವುದಿರಲಿ, ತಂಡವು ಗೆದ್ದೇ ಗೆಲ್ಲುತ್ತದೆ ಎಂದು ಹರ್ಷದಿಂದ ನುಡಿದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ರಾಜ್ಯದಲ್ಲಿ ಹೆಚ್ಚುವರಿ ಪೊಲೀಸ್ ಠಾಣೆಗಳನ್ನು ತೆರೆಯಲು ಬೇಡಿಕೆ ಇದ್ದು, ಬಜೆಟ್ ಹಣದ ಆಧಾರದಲ್ಲಿ ಈ ಬಗ್ಗೆ ನಿರ್ಧರಿಸಲಾಗುವುದು ಎಂದರು. ಅಗತ್ಯವಿದ್ದರೆ ಖಂಡಿತ ಮಂಜೂರು ಮಾಡಲಾಗುವುದು. ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ಮನೆ ನಿರ್ಮಿಸುವ ಸಂಕಲ್ಪ ಹೊಂದಲಾಗಿದ್ದು, ಹಂತ ಹಂತವಾಗಿ ಕ್ರಮ ವಹಿಸಲಾಗುವುದು ಎಂದು ಗೃಹ ಸಚಿವರು ಹೇಳಿದರು. ಕಾಂಗ್ರೆಸ್ ಸಾಧನೆಯನ್ನು ವಿಪಕ್ಷಗಳು ಟೀಕಿಸುತ್ತಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ಇನ್ನೇನು ಅವರು ಹೊಗಳ್ತಾರೇನ್ರಿ ಎಂದು ಮಾಧ್ಯಮಗಳನ್ನು ಪ್ರಶ್ನಿಸಿದರು. ನಾವು ವಿಪಕ್ಷಗಳಿಂದ ನಿರೀಕ್ಷೆ ಇಟ್ಟುಕೊಂಡಿಲ್ಲ. ನಮ್ಮ ಆತ್ಮಸಾಕ್ಷಿಯಂತೆ ಜನರಿಗೆ ನೀಡಿರುವ ಭರವಸೆಗಳನ್ನು ಪ್ರಾಮಾಣಿಕವಾಗಿ ಈಡೇರಿಸುತ್ತೇವೆ ಎಂದು ಡಾಕ್ಟರ್ ಪರಮೇಶ್ವರ್ ಹೇಳಿದರು.
ಪರಿಶೀಲನೆ ಮಾಡ್ತೀವಿ. ನೋಡಿ, ಬಡ್ಜೆಟ್ಟು ಆರನೇ ತಾರೀಕು ಬಡ್ಜೆಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಇಲಾಖೆಗೆ ಎಷ್ಟು ಪೊಲೀಸ್ ಸ್ಟೇಷನನ್ನು ಕೊಡೋದಕ್ಕೆ ಅವರು ಆ, ಹಣ ಕೊಡ್ತಾರೆ, ಅದೆಲ್ಲ ನೋಡಿಕೊಂಡು ಆಮೇಲೆ ಕೊಡ್ತೀವಿ. ಅಗತ್ಯತೆ ಇದ್ದರೆ ಅದಕ್ಕೆ ಮಾನದಂಡಗಳಿದೆ. ಒಂದು ಪೊಲೀಸ್ ಸ್ಟೇಷನ್ ಕೊಡಬೇಕು ಅಂತ ಹೇಳಿದರೆ ಮುನ್ನೂರು ಅಪರಾಧ ಇರಬೇಕು, ಆ ರೇಡಿಯಸ್ ಒಳಗಡೆ ಐವತ್ತು ಅರವತ್ತು ಸಾವಿರ ಜನ ಇರಬೇಕು, ಆಮೇಲಿಂದ ಅದೇ ಆ ಅಪರಾಧಗಳ ಜೊತೆಗೆ ಅಗತ್ಯತೆಗಳು ಇರಬೇಕು. ಇವೆಲ್ಲ ನೋಡಿ ಕೋ ನ್ಯಾಷನಲ್ ಪೊಲೀಸ್ ಕೌನ್ಸ್ ಕಮಿಷನ್ನವರು ಒಂದಷ್ಟು ಮಾನದಂಡಗಳನ್ನು ಮಾಡಿದ್ದಾರೆ. ಅದನ್ನು ನೋಡಿ ಕೊಡ್ತೀವಿ. ಅಗತ್ಯ ಇದ್ದರೆ ಖಂಡಿತ ಕೊಡ್ತೀವಿ, ಅದರಲ್ಲೇನಿಲ್ಲ. ಮ ವಸತಿಗಳು ಗೃಹ ಕೊಡ್ತೀವಿ, ಇಲ್ಲಿಗೆ ಹೆಚ್ಚಿಗೆ ಕೊಡ್ತೀವಿ. ನಾನು ನೋಡಬೇಕು ಅಂತ ಇದ್ದೀನಿ, ಆಗ್ತಾ ಇಲ್ಲ, ಬೇಗ ಹೋಗಿ ನೋಡೋಣ ಅಂತ ಇದ್ದೀನಿ. ಆ? ಹೌದು, ಏನು ಆರೈಕೆ ಮಾಡೋದೇನ್ರಿ? ಬ ನಾವು ಏನು ಈ ಹೊಸ್ದಾಗಿ ಹೇಳ್ಬೇಕಾ? India must win and they will win ಅಷ್ಟೇ.